ಅಲ್ಲ, ಚೆನ್ನಾಗಿ ಸಂಪಾದನೆ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಜನ ಏನು ಬೇಕಾದ್ರೂ ಮಾಡಕ್ ಹೊರಡ್ತಾರಲ್ಲ, ಅವ್ರಿಗೆ ಪಾಪ ಪ್ರಜ್ಞೆ ಅನ್ನೋದೇ ಕಾಡೋದಿಲ್ವಾ ಅಂತ
ನನಗೂ ಅದೇ ದೊಡ್ಡ ಪ್ರಶ್ನೆ ಚಾಮರಾಜ ಸ್ವಾಮಿಗಳೇ. ಅಲ್ಲ, ನೀವು ಈ ರಾತ್ರಿ ಆ ಕಳ್ಳು ವೈದ್ಯನ ಬಗ್ಗೆನ ಯೋಚನೆ ಮಾಡ್ತಿದ್ರ ಹೇಗೆ?
ಹ್ಮ್, ಅದೇ ಅನ್ಕೋತಾ ಇದ್ದೆ. ಅದಕ್ಕೆ ತಕ್ಕನಾಗಿ ಬಣ್ಣ ಬಣ್ಣದ ಹೆಸರುಗಳು ಬೇರೆ ಇವ್ರ ಮುಖಕ್ಕೆ.
ನಾವಲ್ಲಿ ಹೋಗಿದ್ವಲ್ಲ, ಎಷ್ಟು ದರ್ಪ ಆ ವೈದ್ಯ ಸೋಗಿನ ಕಳ್ಳಂಗೆ. ಪರೀಕ್ಷೆ ಮಾಡ್ದೇನೆ ಔಷಧಿನ ಎತ್ತಿ ಎತ್ತಿ ಕೊಡ್ತಾ ಇದ್ದ.
ಅಲ್ಲ, ರೋಗಕ್ಕೆ ಔಷಧ ಸರಿಯಾಗಿ ಹೇಳಕ್ ಬರೋರ್ಗೆ ಅಷ್ಟು ಧೈರ್ಯ ಬರಲ್ಲ, ಅಂಥದ್ರಲ್ಲಿ ಇವ್ರಿಗೆ ಅದಲ್ಲಿಂದ ಧೈರ್ಯ ಬರುತ್ತೆ?
ಸರಿಯಾಗಿ ಗೊತ್ತಿಲ್ಲದೆ ಇರೋದೆ ಅವ್ರ ಧೈರ್ಯಕ್ಕೆ ಕಾರಣ ಅಂತ ಅನ್ಸುತ್ತೆ.
ಹ್ಮ್
ಹ್ಮ್, ಭಾರಿ ಅಪಾಯ. ಅರ್ಧಂಬರ್ಧ ತಿಳ್ಕೊಂಡಿರೋರ್ದು ಯಾವಾಗ್ಲೂ ಇದೇ ಕತೆ.
ಅರ್ಧಂಬರ್ಧ ಅಲ್ಲ, ಪೂರ್ಣ ಏನೋ ಗೊತ್ತಿಲ್ಲ.
ಹ್ಮ್,
ಚಾಮರ, ಶಂಭುಲಿಂಗ,
ಬುದ್ಧಿ
ನಾವು ಮುಂದಿನ ಕೆಲಸವನ್ನ ಬಹಳ ಬೇಗ ಮಾಡಿ ಮುಗಿಸ್ಬೇಕಾಗತ್ತೆ. ಮೊದಲು ಆ ರಾತ್ರಿ ಔಷಧ ಕೊಡೋ ವೈದ್ಯನನ್ನು ನಾವು ತಡಿಲೇಬೇಕು. ಇಲ್ಲದೆ ಹೋದರೆ ಆ ಹಳ್ಳಿ ಜನ ಬಹಳ ಕಷ್ಟ ಅನುಭವಿಸ್ಬೇಕಾಗತ್ತೆ. ವೈದ್ಯನಾದವನು ಭಗವಂತನಿಗೆ ಸಮಾನ. ಅಂಥವನಿಂದ ತೊಂದರೆ ಆಗ್ತಿದೆ ಅಂತಂದರೆ ಜನರಿಗೆ ನಿಜವಾದ ವೈದ್ಯ ವೃತ್ತಿ ಬಗ್ಗೆ ಸಂದೇಹ ಮೂಡುತ್ತೆ.
ಈಗಾಗ್ಲೇ ಅದೆಷ್ಟೋ ಕಳ್ಳ ಉದ್ಯೋಗ ಸಮಾಜದಲ್ಲಿದೆ. ಆದ್ರೆ ವೈದ್ಯ ವೃತ್ತಿನ ಈ ತರ ಯಾರು ಮಾಡಿರ್ಲಿಲ್ಲ. ಹೀಗಾಗಿ ಇದನ್ನ ಆದಷ್ಟು ಬೇಗ ಸರಿ ಮಾಡ್ಲೇಬೇಕು.
ಅದು ಅಲ್ಲದೆ ಪಾಪ ರೋಗಿಗಳ ಪರಿಸ್ಥಿತಿ ಎಷ್ಟು ಕಷ್ಟ ಇರುತ್ತೆ.
ಹೌದು, ರೋಗ ಬಂದಿರೋ ಹೊತ್ತಲ್ಲಿ ಮನುಷ್ಯನ ಮನಸ್ಸು ಮತ್ತು ಶರೀರ ಬಹಳ ದುರ್ಬಲವಾಗಿರುತ್ತೆ. ಮನೆಯವರೆಲ್ಲ ಆತಂಕದಲ್ಲಿರ್ತಾರೆ. ಈ ದೌರ್ಬಲ್ಯನ ಕಳ್ಳ ವ್ಯಾಪಾರ ಹಾಕ್ಸೋದು ಯಾವ ಕಾರಣಕ್ಕೂ ಒಪ್ಪತಕ್ಕ ವಿಚಾರ ಅಲ್ಲ. ಜನರ ಆರೋಗ್ಯದ ಜೊತೆ ಆಟ ಆಡೋದಕ್ಕೆ ನಾನು ಬಿಡೋದು ಇಲ್ಲ.
ನಿಜ ಬುದ್ಧಿ, ಆ ರಾತ್ರಿ ವೈದ್ಯನ ಮಟ್ಟ ಹಾಕ್ಲೇಬೇಕು.
ಹಾಗಿದ್ರೆ ಹೊರಡೋಕೆ ತಯಾರಿ ಮಾಡೋದ ಬುದ್ಧಿ?
ಹೌದು, ಅವನ ದುರ್ಬುದ್ಧಿಗೆ ಕೊನೆ ಹಾಡಲೇಬೇಕು. ಇನ್ನು ಮುಂದೆ ಅವನು ಮಾತ್ರ ಅಲ್ಲ, ನಮ್ಮ ಪ್ರಾಂತ್ಯದಲ್ಲಿ ಯಾರು ಆ ಥರದವರು ಕಾಣಸಿಗಬಾರ್ದು. ಹಾಗೆ ಅವನಿಗೆ ಬುದ್ಧಿ ಕಲಿಸ್ಬೇಕು.